3 ದಶಕಗಳಿಗಿಂತ ಹೆಚ್ಚಾಗಿ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ, ಸ್ವಯಂ ಸೇವಕ. ಬಾಲ್ಯದ ದಿನಗಳಿಂದಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಿದ್ಧಾಂತಗಳಿಗೆ ಮಾರು ಹೋಗಿ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಿ, ನಂತರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತನಾಗಿ, ರಾಮಕೃಷ್ಣ ಮಿಷನ್ನಿನ ಕಾರ್ಯಕರ್ತನಾಗಿ ಮತ್ತು ರಾಮಕೃಷ್ಣ ವಿದ್ಯಾಶಾಲಾ ಮೈಸೂರಿನ ವಿದ್ಯಾರ್ಥಿಯಾಗಿ ದಿವ್ಯತ್ರಯರ ಆದರ್ಶವನ್ನು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಗಳನ್ನು ಪಾಲಿಸ್ಕೊಳ್ತಾ ಸಮಾಜಮುಖಿ ಕೆಲಸಗಳನ್ನು ಕಳೆದ ಸುಮಾರು 3.5 ದಶಕಗಳಿಂದ ಮಾಡ್ತಾ ಬಂದಿದ್ದೇನೆ. ಸಹಸ್ರಾರು ಸಂಖ್ಯೆಯಲ್ಲಿ ಬಂಜಾರ ಸಮಾಜದ ಬಂಧುಗಳು ಹಲವಾರು ಆಮಿಷಗಳಿಗೆ ಬಲಿಯಾಗಿ ಕ್ರಿಶ್ಚಿಯನ್ ಮತಾಂತರ ಆದಂತಹ ಸಂದರ್ಭದಲ್ಲಿ ಧರ್ಮ ಜಾಗರಣದ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ಸಹಸ್ರಾರು ಜನರನ್ನು ಮತ್ತೆ ಮರಳಿ ಮಾತೃ ಧರ್ಮಕ್ಕೆ ತಂದಿದೆ. ಘರ್ವಾಪಸಿ ಮಾಡಿದ್ದನ್ನು ನನ್ನ ಜೀವನದ ಅತ್ಯಂತ ಒಂದು ತೃಪ್ತಿ ಕೊಡುವಂಥ ಕೆಲಸ. ನಮ್ಮದೇ ಆದ ತುಳಸಿಗಿರೀಶ ಪ್ರತಿಷ್ಠಾನದ ಮುಖೇನ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ದಶಕದಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ನಡೆದಾಡುವ ಸಂತ, ಶತಮಾನ ಕಂಡಂತಹ ಅಪರೂಪದ ಸಂತ ಶ್ರೀ ಸಿದ್ದೇಶ್ವರ ಶ್ರೀಗಳ ಹೆಸರಿನಲ್ಲಿ ಸಿದ್ಧ ಆರೋಗ್ಯ ದಾಸೋಹವನ್ನು ಮಾಡಿ ಹಳ್ಳಿಗಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ನೂರಾರು ಸಂಖ್ಯೆಯಲ್ಲಿ ಮದುವೆ ಮಕ್ಕಳಿಗೆ ದತ್ತು ತೆಗೆದುಕೊಂಡು ವಿದ್ಯಾಭ್ಯಾಸಕ್ಕಾಗಿ ಹಣಕಾಸಿನ ಸಮಸ್ಯೆ ಇರುವಂತಹ ವಿದ್ಯಾರ್ಥಿಗಳಿಗೆ ಬೆಂಬಲ ಆಗಿ ಶಿಷ್ಯವೇತನ ಕೊಟ್ಟು ಹತ್ತು ಹಲವಾರು ರೂಪದಲ್ಲಿ ಸಮಾಜಮುಖಿ ಕೆಲಸಗಳನ್ನು, ಸಮಾಜ ಸೇವೆಯನ್ನು ಮಾಡ್ತಾ ಬಂದಂತಹ ವ್ಯಕ್ತಿ ನಾನು. ವಿಜಯಪುರ ಜಿಲ್ಲೆ ಪಂಚನದಿಗಳ ಬೀಡು ಪಂಜಾಬ್ ಅಂತ ಹೆಸರಾದಂಥದ್ದು. ವಿಭಜನೆಯ ನಂತರ ಜಿಲ್ಲೆಯಲ್ಲಿ ಅಭಿವೃದ್ಧಿಗೆ ಶೂನ್ಯ ಆಗಿದೆ. ದಶಕಗಳಿಂದ ನಮ್ಮನ್ನು ಪ್ರತಿನಿಧಿಸುವಂತಹ ಮಹಾನುಭಾವರು ತಮ್ಮ ಸ್ವಾರ್ಥ ಸಾಧನೆಯನ್ನು ಮಾಡಿಕೊಂಡಿದ್ದ ವಿನಃ ಜನರ ಹಿತಾಸಕ್ತಿಗಾಗಿ ಕೆಲಸ ಮಾಡಲಿಲ್ಲ. ಬೃಹತ್ತಾದ ಕೈಗಾರಿಕೆಗಳನ್ನು ತರಲಿಲ್ಲ. ಕೃಷ್ಣಾ ಮೇಲ್ದಂಡೆ ಯೋಜನೆ ಮುಗಿಯೋದು ಮರೀಚಿಕೆಯಾಗಿ ಉಳಿದಿದೆ. ಇನ್ನೂ ಜನ ಕುಡಿಯೋಕೆ ನೀರಿಲ್ಲದೆ ತ್ರಾಹಿ ತ್ರಾಹಿ ಅಂತಿದ್ದಾರೆ.
ರೈತ ಬಂಧುಗಳು ಬೇಸಿಗೆಯಲ್ಲಿ ಗುಳಿಯುವಂತಹ ಒಂದು ವಾತಾವರಣ ನಿರ್ಮಾಣ ಮಾಡಿದಂತಹ ಇಂತಹ ಮಹಾನ್ ರಾಜಕೀಯ ನಾಯಕರಿಗೆ ನಾನು ನಿಮ್ಮ ಮುಖೇನ ಧಿಕ್ಕಾರ ಹೇಳ್ತೇನೆ. ಹೀಗಾಗಿ ಬರೀ ನಾವು ಇನ್ನೊಬ್ಬರ ಮೇಲೆ ಆರೋಪ ಮಾಡಬಾರ್ದು, ನಾವೇ ಜವಾಬ್ದಾರಿ ತೆಗೆದುಕೊಂಡು ಸಮಾಜದ ಮುಖಿಯಾಗಿ, ಸಮಾಜದ ಹಿತಕ್ಕಾಗಿ, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ರಾಜಕೀಯವಾಗಿ ಇಳಿಬೇಕು ಅಂತ ಉದ್ದೇಶದಿಂದ ದಶಕಗಳಿಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನ ಕೆಲಸ ಮಾಡ್ತಾ ಬಂದೆ. ಈ ಬಾರಿ ವಿಜಯಪುರ ಜಿಲ್ಲೆಯಿಂದ ಮೀಸಲು ಮತಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿ ಆಗಬೇಕಂತ ಅಭಿಲಾಷೆಯನ್ನು ಹಿರಿಯರ ಮುಂದೆ ನಾನು ತೋಡ್ಕೊಂಡಿದ್ದೆ. ಹಿರಿಯರು ಕೂಡ ಆಶೀರ್ವಾದ ಮಾಡಿ ಕೊನೆಯ ಕ್ಷಣದವರೆಗೂ ನಾನೇ ಅಭ್ಯರ್ಥಿ ಅಂತ ಆಶೀರ್ವಾದ ಮಾಡಿದರು. ಆದರೆ ಕೊನೆಯ ಕ್ಷಣದಲ್ಲಿ ಕೆಲ ಪಟ್ಟ ಭದ್ರ ಹಿತಾಸಕ್ತಿಗಳು ತಮ್ಮ ಸ್ವಾರ್ಥ ಸಾಧನೆಯನ್ನು ಸಾಧಿಸಿಕೊಳ್ಳೋಕ್ಕೋಸ್ಕರವಾಗಿ ನನ್ನ ಅಭ್ಯರ್ಥಿತನವನ್ನು ಕಡೆಗಾಣಿಸಿ ತಾವೇ ಮತ್ತೆ ಅಭ್ಯರ್ಥಿ ಅಂತ ಘೋಷಿಸಿಕೊಂಡು ಬಂದದನ್ನು ನಾನು ಒಕ್ಕೊರಲಿಂದ ಜಿಲ್ಲೆಯ ಜನರ ಪರವಾಗಿ ಧಿಕ್ಕರಿಸ್ತೇನೆ. ಅದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸಹಸ್ರಾರು ಕಾರ್ಯಕರ್ತರ ಅಭಿಲಾಷೆ, ಲಕ್ಷಾಂತರ ಮತದಾರ ಬಂಧುಗಳ ಒತ್ತಾಸೆ, ಜನರ ಕೂಗಿತ್ತು. ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬದಲಾವಣೆ ಆಗಬೇಕು. ನರೇಂದ್ರ ಮೋದಿಜಿಯವರ ವಿಚಾರವಾದಂತಹ ವಿಕಸಿತ ಭಾರತ, ವಿಶ್ವಗುರು ಭಾರತಕ್ಕೆ ಸಮರ್ಥ ಯುವ ತರುಣರ ಪಡೆ ಇವತ್ತು ಮೋದಿಜಿಯವರ ತಂಡಕ್ಕೆ ಸೇರಬೇಕಂತ ಜನ ಬಯಸ್ತಾ ಇದ್ದರು. ಆದರೆ ಇವತ್ತು ನರೇಂದ್ರ ಮೋದಿಯವರ ಆಸೆಗೆ ಕೂಡ ಇವರು ಭಂಗ ಆಗುವಂತೆ ನಡ್ಕೊಂಡಿದ್ದನ್ನು ನಾವು ಧಿಕ್ಕರಿಸ್ತೇವೆ, ವಿರೋಧ ಮಾಡ್ತೇವೆ. ಒಟ್ಟಾರೆ ವಿಕಸಿತ ಭಾರತ ಆಗಬೇಕಾದ್ರೆ ಅದಕ್ಕೆ ನನ್ನ ಜಿಲ್ಲೆ ಕೂಡ ವಿಕಸಿತ ಆಗಬೇಕು, ನನ್ನ ಜಿಲ್ಲೆಯ ಜನರು ಕೂಡ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು, ನನ್ನ ಜಿಲ್ಲೆಯ ಯುವಕರು ನಿರುದ್ಯೋಗಿಗಳಾಗದೆ ದೊಡ್ಡ ದೊಡ್ಡ ನಗರಗಳಿಗೆ ಪಲಾಯನ ಮಾಡದೆ ಜಿಲ್ಲೆಯಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು, ಕೈಗಾರಿಕೆಗಳನ್ನು ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಒದಗಿಸಿಕೊಡಬೇಕು ಅಂತ ನಮ್ಮ ವಿಚಾರ ಆಗಿತ್ತು. ಅದೇ ರೀತಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಕೂಡ ಒಂದು ಗುರಿ, ಆ ಗುರಿಗೆ ಇವರು ಭಂಗ ಕೊಡುವಂಥ ಪ್ರಯತ್ನ ಮಾಡ್ತಿದಾರಲ್ಲ, ಅದಕ್ಕಾಗಿ ನನ್ನ ಧಿಕ್ಕಾರ ಇದೆ, ಅದಕ್ಕಾಗಿ ನನ್ನ ವಿರೋಧವಿದೆ. ಅದಕ್ಕೋಸ್ಕರ ಸಮಾಜದಿಂದ ಬಂದವನು ನಾನು, ಸಮಾಜಮುಖಿಯಾಗಿ ಬೆಳೆದವನು ನಾನು, ಸಮಾಜವೇ ಶಕ್ತಿ ಕೊಟ್ಟು ಇವತ್ತು ನಿಮ್ಮ ಮುಂದೆ ನಿಲ್ಲುವಂತಹ ಒಂದು ಸಾಮರ್ಥ್ಯನ ಒದಗಿಸಿದೆ. ಇವತ್ತು ಸಮಾಜ ಒಕ್ಕೊರಲಿಂದ ಹೇಳ್ತಾ ಇದೆ, ನೀನು ನಮ್ಮ ಪ್ರತಿನಿಧಿಯಾಗಬೇಕು, ನೀನು ಈ ಚುನಾವಣೆಯಲ್ಲಿ ನಿಲ್ಲಬೇಕು, ಭಾರತೀಯ ಜನತಾ ಪಕ್ಷದ ಈ ಅಭ್ಯರ್ಥಿಯನ್ನು ನಾವು ಧಿಕ್ಕರಿಸಿದ್ದೇವೆ, ನೀನು ನಮ್ಮ ಪ್ರತಿನಿಧಿಯಾಗಿ ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣೆಯನ್ನು ನಿಲ್ಲುವಂಥ ಆಶೀರ್ವಾದ ಮಾಡ್ತಿದ್ದಾರೆ. ಹೀಗಾಗಿ ಅವರ ಒಂದು ಅಭಿಲಾಷೆ.
ಸರ್, ಈಗ ಯಾರ ವಿರುದ್ಧ ನಿಮ್ಮ ನೇರ ಹೋರಾಟ ಸರ್?
ನಮ್ಮ ಹೋರಾಟ ಪಕ್ಷದ ಅಭ್ಯರ್ಥಿ ವಿರುದ್ಧ, ನಮ್ಮ ಹೋರಾಟ ಈ ವ್ಯಕ್ತಿ ವಿರುದ್ಧ ವಿನಃ ಭಾರತೀಯ ಜನತಾ ಪಕ್ಷ ನಾಯಕರಾಗಲಿ ಪಕ್ಷದ ವಿರುದ್ಧ ಅಲ್ಲ ಅಂತ ನಾನು ಸ್ಪಷ್ಟಪಡಿಸ್ತೇನೆ. ಹೀಗಾಗಿ ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೇನೆ, ನಿಮ್ಮ ಮನೆಯ ಮಗ, ನಿಮ್ಮ ಅಭಿಲಾಷೆ ನನ್ನ ಅಭಿಲಾಷೆ, ನಿಮ್ಮ ಕನಸೇ ನನ್ನ ಕನಸು, ಒಟ್ಟಾರೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ, ಜನರ ಹಿತಕ್ಕಾಗಿ, ಜನರ ಸ್ವಾಭಿಮಾನಕ್ಕಾಗಿ ನಿಮ್ಮ ಬಾಗಿಲಿಗೆ, ನಿಮ್ಮ ಪಾದಗಳಿಗೆ ಹಣೆ ಮಣಿದು ಮತಭಿಕ್ಷೆಗೆ ಬರ್ತಾ ಇದ್ದೇನೆ. ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿಯಾಗಿ ತಮ್ಮ ಆಶೀರ್ವಾದ ಇರಲಿ ಅಂತ ಈ ಮಾಧ್ಯಮಕ್ಕೆ ನಾನು ವಿನಂತಿ ಮಾಡ್ತೇನೆ.
ಹಾಲಿ ಸಂಸದರು 1 ಲಕ್ಷ ಕೋಟಿ ಅನುದಾನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳ್ತಾರೆ. ಸೊ ಅಭಿವೃದ್ಧಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಲಿ ಸಂಸದರು ಹೇಳಿದಂತಹ ಲಕ್ಷ ಲಕ್ಷ ಕೋಟಿಗಳ ಅನುದಾನ ರಾಷ್ಟ್ರೀಯ ಯೋಜನೆ ಮುಖಾಂತರ ಬರುವಂತಹ ಸಹಜವಾಗಿ ಬರುವಂತಹ ಯೋಜನೆಗಳ ವಿನ ಇವರ ಸ್ವಂತ ಪರಿಶ್ರಮದಿಂದ, ಸ್ವಂತ ಪ್ರಯತ್ನದಿಂದ ಒಂದು ಚರಂಡಿನೂ ಕೂಡ ತಂದಿಲ್ಲ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಗೆ ತಂದಿದ್ದಾಗಿದ್ರೆ ಅವರು ಬಹಿರಂಗಪಡಿಸಲಿ. ತಮ್ಮ ಹೋರಾಟದಿಂದ, ತಮ್ಮ ಸ್ವಂತ ಪ್ರಯತ್ನದಿಂದ, ತಮ್ಮ ಪತ್ರ ಚಳವಳಿಯ ಮುಖೇನ ಎಷ್ಟು ಯೋಜನೆ ತಂದಿದ್ದಾರೆ, ಎಷ್ಟು ಅನುದಾನ ತಂದಿದ್ದಾರೆ. ಇವತ್ತು ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಕೆಲವು ರಾಷ್ಟ್ರೀಯ ಯೋಜನೆಗಳು ನರೇಂದ್ರ ಮೋದಿಜಿಯವರ ಕನಸು. ಆ ಕನಸಿನ ಮುಖಾಂತರ ನಮಗೆಲ್ಲ ಸಿಕ್ಕಂತಹ ಪ್ರಸಾದ ವಿನಃ ಇವರು ಮಾಡಿದಂತಹ ಪ್ರಯತ್ನ ಅಲ್ಲ.
ಅವ್ರಿಗೆ ಓಪನ್ ಚಾಲೆಂಜ್.
ಅವರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ರು, ಜನ ನನ್ನ ಆಶೀರ್ವಾದ ಮಾಡೇ ಮಾಡ್ತಾರೆ, ನನ್ನ ಹೆಣದ ಮೇಲೆ ಕೂಡ ನಾನು ಗೆಲ್ತೀನಿ ಅಂತಂತಂದು. ನಾನು ಮಾಧ್ಯಮ ಮಿತ್ರರ ಮುಖೇನ ಅವರಿಗೆ ತಿಳಿಸೋಕೆ ಇಚ್ಛೆ ಪಡ್ತೇನೆ, ಮನುಷ್ಯನಿಗೆ ಆತ್ಮವಿಶ್ವಾಸ ಇರಬೇಕನ್ನ ಅಹಂಕಾರ ಮತ್ತು ಗರ್ವ ಇರಬಾರದು. ಸ್ವಾಮಿ, ತಾವು ಗೆದ್ದಿರೋದು ಭಾರತೀಯ ಜನತಾ ಪಕ್ಷದ ಚಿಹ್ನೆಯ ಮೇಲೆ, ತಾವು ಗೆದ್ದಿದ್ದು ನರೇಂದ್ರ ಮೋದಿಜಿಯ ಹೆಸರಿನ ಮೇಲೆ, ಮತ್ತು ತಾವು ಅಸಡ್ಡೆಯಿಂದ ಮಾತಾಡಿದ್ದು ನೀವು ನರೇಂದ್ರ ಮೋದಿಜಿರಿಗೆ ಓಟ್ ಹಾಕಿದ್ರಿ, ನರೇಂದ್ರ ಮೋದಿಜಿಗೆ ಹೋಗಿ ಕೇಳಿ ಅಂತ ಹೇಳಿ ಅಂತ ಮಾತನ್ನು ನಿಮ್ಗೆ ನೆನಪಿಸೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮಲ್ಲಿ ದಮ್ಮಿದ್ರೆ, ತಾಕತ್ತಿದ್ರೆ, ಅಷ್ಟೊಂದು ನಿಮ್ಮ ಹೆಸರಿನಲ್ಲಿ ನಿಮ್ಮ ಆತ್ಮವಿಶ್ವಾಸ ಇದ್ದರೆ ಭಾರತೀಯ ಜನತಾ ಪಕ್ಷದ ಚಿಹ್ನೆಯನ್ನು ಹೊರತುಪಡಿಸಿ ಚುನಾವಣೆಗೆ ಬನ್ನಿ. ಸರಿಯಾದ ಪ್ರತ್ಯುತ್ತರವನ್ನು ಈ ಜಿಲ್ಲೆಯ ಜನತೆ ಕೊಡ್ತದೆ. ಆವಾಗ ಗೊತ್ತಾಗ್ತದೆ ಯಾರು ಎಷ್ಟು ಸಾಮರ್ಥ್ಯ ಇದ್ದಾರೆ ಅಂತ, ಯಾರಿಗೆ ಜನರ ಆಶೀರ್ವಾದ ಇದೆ ಅಂತಂದು. ಅದಕ್ಕೋಸ್ಕರ ಅಹಂಕಾರ ಬೇಡ, ಕೊಟ್ಟಂಥ ಹಿರಿಯರ ಆಶೀರ್ವಾದವನ್ನು ಉಳಿಸಿಕೊಂಡು ಹೋಗಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಬಂಜಾರ ಸಮುದಾಯಕ್ಕೆ ಏನು?
ಬಂಜಾರ ಸಮಾಜದ ರಾಜಕೀಯವಾಗಿ ಹಲವಾರು ಪ್ರಯತ್ನಗಳನ್ನು ಹಲವಾರು ಜನ ಮಾಡಿದರೂ ಕೂಡ ಇವತ್ತು ವ್ಯವಸ್ಥಿತವಾಗಿ ಬಂಜಾರ ಸಮಾಜವನ್ನು ರಾಜಕೀಯವಾಗಿ ತುಳಿಯುವಂಥ ಪ್ರಯತ್ನ ಆಗ್ತಾ ಇದೆ. ಇವತ್ತು ಸಮಾಜ ಅರ್ಥ ಮಾಡಿಕೊಂಡಿದೆ. ಇಷ್ಟು ದಿನ ಶಾಂತಿಯುತ ಸಮಾಜವನ್ನು ತಾವು ಕೆರಳಿಸಿದ್ದೀರಿ. ಬರುವ ಚುನಾವಣೆಯಲ್ಲಿ ಬಂಜಾರ ಸಮಾಜ ಸರಿಯಾದ ಉತ್ತರ ನೀಡೋಕ್ಕೆ ಸನ್ನದ್ಧರಾಗಿದೆ. ಆ ನಿಟ್ಟಿನಲ್ಲಿ ಸಮಾಜ ಹಲವಾರು ದಿಶೆಗಳ ಯೋಜನೆಗಳನ್ನು ಹಾಕ್ಕೊಳ್ತಾ ಇದೆ. ಬರುವ ದಿನಗಳಲ್ಲಿ ಮತ್ತೊಂದು ಒಂದು ಯೋಜನೆಯನ್ನು ಹಾಕೊಳ್ಳೋಕ್ಕೋಸ್ಕರ ದೊಡ್ಡ ಸಭೆಯನ್ನು ಸಮಾಜ ಹಿರಿಯರು, ಮುಖಂಡರು, ಸಂತರು ಕರೆದಿದ್ದಾರೆ. ಅವರ ತೀರ್ಪು ನಿರ್ಣಯಕ್ಕೆ ನಾವು ಬದ್ಧರಾಗಿರ್ತೇವೆ.
ಜಿಗಜಿಣಗಿ ಟಿಕೆಟ್ ಎಲ್ಲರಿಗಿಂತ ಮೊದಲು ನನಗೆ ಅಂತ ಘೋಷಣೆ ಮಾಡಿದ್ರು ಅಂತ ಹೇಳಿದ್ರು ಸರ್.
ಅದಕ್ಕಿಂತ ಪೂರ್ವದಲ್ಲಿ, ಅವರು ನಿದ್ದೆಯಿಂದ ಎದ್ದು ಬರೋಕ್ಕಿಂತ ಪೂರ್ವದಲ್ಲಿಯೇ ನಾನು ಮಾಧ್ಯಮಗಳ ಮುಂದೆ ಹೇಳಿದ್ದೆ, ಈ ಬಾರಿ ಭಾರತೀಯ ಜನತಾ ಪಕ್ಷದ ವಿಜಯಪುರದ ಅಭ್ಯರ್ಥಿ ನಾನೇ ಅಂತ. ಅದನ್ನು ತಾವು ತಮ್ಮ ಏನಾದರೂ ತಮ್ಮಲ್ಲಿ ರೆಕಾರ್ಡ್ಸ್ ಇದ್ದರೆ ತೆಗೆದು ನೋಡಬಹುದು ಅಂತ ವಿಶ್ವಾಸ ಇತ್ತು. ಇನ್ನು ಅವಾಗ ಇವರು ಮಲಗಿದ್ರು. ನಾನು ಯಾವಾಗ ಅಭ್ಯರ್ಥಿತನವನ್ನು ಘೋಷಿಸಿದೋ ಆವಾಗ ಇವರು ನಿದ್ದೆ ಮಂಪರಿಂದ ಎದ್ದು ತೊದಲಕ್ಕೆ ಶುರು ಮಾಡಿದರು. ಅದನ್ನು ತಾವುಗಳು ಗಮನಿಸಬೇಕಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ಸರ್, ನಿಮ್ಗೆ ಯಾರು ಭರವಸೆ ಕೊಟ್ಟಿದ್ರು, ಯಾರು ಕೈ ಕೊಟ್ಟರು?
ಅದೆಲ್ಲ ಈಗ ಇತಿಹಾಸ. ಸಮಯ ಬಂದಾಗ ಅದನ್ನು ನಿಮ್ಮ ಮುಂದೆ ನಾನು ಸಾದರಪಡಿಸ್ತೇನೆ.
ಈಗ ಜಿಗಜಿಣಗಿ ನೇರ ಫೈಟ್.
ಧನ್ಯವಾದ. ನೇರವಾಗಿ ಅಭ್ಯರ್ಥಿ ವಿರುದ್ಧ ವಿನಃ ಪಕ್ಷ ವಿರುದ್ಧ ಅಲ್ಲ.